ಹಿಂದೆ ತಮಗೆ ಗೊತ್ತಿದೆ, ಬೊಮ್ಮಾಯಿಯವರ ತಂದೆ ಎಸ್ ಆರ್ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ದಾಗ ಗವರ್ನರ್ ಅವರನ್ನು ವಜಾ ಮಾಡ್ತಾರೆ. ಸುಪ್ರೀಂ ಕೋರ್ಟ್ ಏನ್ ಹೇಳುತ್ತೆ ಅಂದ್ರೆ, ರಾಜ್ಯಪಾಲರಿಗೆ ಅಧಿಕಾರ ಇಲ್ಲ, ಶಾಸನ ಸಭೆ ಮುಖ್ಯ, ಶಾಸನಸಭೆ ಸೇರಿ ತೀರ್ಮಾನ ಬಹುಮತ ಅಲ್ಲಿ. ಇದನ್ನು ನಾನು ಹೇಳ್ತೀನಿ, ರಾಜ್ಯಪಾಲರು ಮುಖ್ಯಮಂತ್ರಿಯವರಿಗೆ ಹೇಳ್ಬೋದಾಗಿತ್ತು, ತುರ್ತು ಶಾಸನಸಭೆಯನ್ನು ಕರೀರಿ, ಶಾಸಕರು ಸುಪ್ರೀಂ, ಶಾಸಕರು ಚರ್ಚೆ ಆಗಲಿ, ಅದರಲ್ಲಿ ಅಕ್ರಮ ಇದೆ ಅಂತಂದ್ರೆ ನೀವು ಮತದಾನಕ್ಕಾಕಿ ಮತದಾನದ ಮೂಲಕ ತೀರ್ಮಾನ ತೆಗೆದುಕೊಳ್ಬೇಕೆ ಹೊರತು ರಾಜ್ಯಪಾಲರು ಸರ್ವಾಧಿಕಾರಿಯಾಗಿದ್ದೀರಿ, ರಾಜ್ಯಪಾಲರು ಪ್ರಜಾಪ್ರಭುತ್ವವನ್ನ ಗಾಳಿಗೆ ತೂರಿದ್ದೀರಿ, ರಾಜ್ಯಪಾಲರು ನಡೆ ಕರಾಳ. ನಾಳೆ ಹನ್ನೆರಡೂವರೆ ಗಂಟೆಗೆ ಕೆಂಪೇಗೌಡ ಬಸ್ ನಿಲ್ದಾಣದಲ್ಲಿ ರಾಜ್ಯಪಾಲರ ನಡೆಯ ವಿರುದ್ಧ ಕರಾಳ ದಿನಾಚರಣೆ, ಪ್ರಜಾಪ್ರಭುತ್ವ ಉಳಿಸಿ ಅಂತೇಳಿ ಕರಾಳ ದಿನಾಚರಣೆ. ರಾಜ್ಯಪಾಲರ ನಡೆ ಸರಿಯಿಲ್ಲ, ಗೌರವಲ್ಲ. ಈ ಬಗ್ಗೆ ಇಡೀ ರಾಜ್ಯದ ಎಲ್ಲ ಪ್ರಜಾಪ್ರಭುತ್ವವಾದಿಗಳು ಇದನ್ನ ತೀವ್ರವಾಗಿ ಖಂಡಿಸಬೇಕು. ಮುಂದಿನ ದಿನಗಳಲ್ಲಿ ಸಾಹಿತಿಗಳು, ಬರಹಗಾರರು, ಹೋರಾಟಗಾರರು ಎಲ್ಲರೂ ಬೀದಿಗಿಳಿಬೇಕಾಗುತ್ತೆ. ಇದು Siddaramaiah ನವರ ಪ್ರಶ್ನೆ ಅಲ್ಲ. Siddaramaiah ಗೆ ನೆಪ ಮಾತ್ರ ಮುಖ್ಯಮಂತ್ರಿ ಆಗಿದ್ದಾರೆ. ನಾಳೆ Siddaramaiah ಬಿಟ್ಟು ಇನ್ನೊಬ್ಬರು ಮುಖ್ಯಮಂತ್ರಿ ಬಂದರೆ ಆಗಲೂ ಇದು ರಾಜಭವನ ಈ ತರ ಆಗುತ್ತೆ. ಆದ್ದರಿಂದ ಈ ಒಂದು ಪರಿಸ್ಥಿತಿಯ ಬಗ್ಗೆ ಮೊದಲು karnataka ಸರ್ಕಾರ ಎಲ್ಲರನ್ನೂ ಒಳಗೊಂಡಂತೆ ರಾಜ್ಯದ ಹಿರಿಯ ವಕೀಲರುಗಳು, ಸಾಹಿತಿಗಳು ಎಲ್ಲರನ್ನೊಳಗೊಂಡಂತೆ ರಾಷ್ಟ್ರಪತಿಯವರನ್ನ ತಕ್ಷಣ ಭೇಟಿ ಮಾಡಿ ರಾಷ್ಟ್ರಪತಿಯವರಿಗೆ ಮನವಿಯನ್ನ ಸಲ್ಲಿಸಿ ಮೊದಲು ರಾಷ್ಟ್ರಪತಿಯವರ ಗಮನಕ್ಕೆ ಇದನ್ನ ತರಬೇಕು. ಮತ್ತು ದೇಶದಲ್ಲಿರ್ತಕ್ಕಂಥ ಎಲ್ಲ ವಿರೋಧ ಪಕ್ಷಗಳ ಮುಖಂಡರುಗಳನ್ನು karnataka ಕರಿಬೇಕು.
ಈ ಒಂದು ರಾಜಭವನವೇ ಪ್ರಜಾತಂತ್ರ ವ್ಯವಸ್ಥೆ ಉಳಿಬೇಕೇ ಬೇಡವೇ, ರಾಜ್ಯಪಾಲರು ಇರಬೇಕಾ, ಪ್ರಜಾಪ್ರಭುತ್ವ ಬೇಕಾ ಅನ್ನೋ ಬಗ್ಗೆ ಸಮಗ್ರ ಚರ್ಚೆ ಆಗಬೇಕು. ಸಾಹಿತಿಗಳು, ಬರಹಗಾರರು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಹೋರಾಟಕ್ಕೆ ಬರಲೇಬೇಕು, ಹೋರಾಟಕ್ಕೆ ಇಳಿಬೇಕು. ಇದು ಪ್ರಜಾಪ್ರಭುತ್ವದ ಹೋರಾಟ, ಪ್ರಜಾಪ್ರಭುತ್ವ ಉಳಿಲಿ ಅಂತ ಹೋರಾಟ. ಆ ದೃಷ್ಟಿಯಿಂದ, ಪ್ರಜಾಪ್ರಭುತ್ವ ಉಳಿಯುವ ದೃಷ್ಟಿಯಿಂದ Siddaramaiah ನವರು ಏನೇ ಆದರೂ, ಯಾವುದೇ ಒತ್ತಡ ಬಂದರೂ ರಾಜೀನಾಮೆ ಕೊಡಬಾರ್ದು ಅಂತೇಳಿ ಅತ್ಯಂತ ಕಳಕಳಿಯಿಂದ ಒತ್ತಾಯ ಮಾಡ್ತೀನಿ.
ನಾಳೆ ಏನು ಕರಾಳ ದಿನ ಮಾಡ್ತೀವಿ ಅಂದ್ರಲ್ಲ, ಇಲ್ಲಿ ಜನ ಮೇಲೆ ಸಿಗಲ್ಲ.
ನಾಳೆ
ಎಷ್ಟು ಗಂಟೆಗೆ ಸರ್? ಎಷ್ಟು ಗಂಟೆಗೆ, ಎಲ್ಲಿ ನಾಳೆ?
ಹನ್ನೆರಡುವರೆ ಕೆಂಪೇಗೌಡ ಹನ್ನೆರಡುವರೆ ಗಂಟೆಗೆ ಕೆಂಪೇಗೌಡ ಬಸ್ ನಿಲ್ದಾಣದಲ್ಲಿ ರಾಜ್ಯಪಾಲರ ನಡೆಯನ್ನು ವಿರೋಧಿಸಿ ಪ್ರಜಾತಂತ್ರ ವ್ಯವಸ್ಥೆ ಉಳಿಸಿ ಅಂತೇಳಿ ಕನ್ನಡ ಚಳುವಳಿ.
ಅದು ಕ್ಲಿಯರ್.